ಕೈ ಹಿಡಿ ಸ್ಟ್ರಕ್ಚರ್ ಅದು ಸೆಂಟ್ರಿಗೆ ಇಡ್ತಾರೆ. ಫೋನ್ ಹಾಕ್ಬೇಡ್ರಿ, ಫೋನ್ ಹಾಕ್ಬೇಡ್ರಿ, ಕೈಲಿ ಹಿಡೀರಿ.
ಸ್ಪೀಡ ಬರ್ರಿ, ಸ್ಪೀಡ ಬರ್ರಿ, ಲೇಟ್ ಮಾಡಬೇಡ್ರಿ.
ಐತಲ್ಲ ಮುಚ್ಕೊಂತಾರೆ, ಏನು ತೊಂದರೆ ಇಲ್ಲ, ಮಾತಾಡ್ತಾರೆ ಅಷ್ಟೇ.
ಅಲ್ಲ.
ಬಾ, ಒಂದು ಪಟ ಪಟ ಬರ್ರಿವಪ್ಪ. ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಅಂದರೆ ಸ್ವಲ್ಪ ಹುಷಾರಿಲ್ಲ.
ಹೇಗೆ ಮಾಡಿದವರು?
ಹಂಗೆ ಬಿಟ್ಟೋಗ್ಬಿಡ. ಹೇಳಣ್ಣ, ಸೀಡಿಸ್ಬೇಕಣ್ಣ. ನಮ್ಮ ದೊಡ್ಡ ಗೇಟ್ ತೆಗೆದು ಒಳಗೆ ಬಿಟ್ಕೊಡ್ರಿ ಆಟೋ. ಏನಾಗಲ್ಲ, ಬಂದ್ರೆ ಗೇಟ್ ಹತ್ರ ಬಂದು. ಏಣಿದ್ವಲ್ಲ ಬಲ ಸಮಸ್ಯೆ ಆಗೋದು. ಅವಾಗ ತೊಂದರೆ ಭಾಳ.
ಬರ್ರಿ.
ಕಾರು ಹೈರಾಣ ಹಿಡಿಬಾರದು.
ಇಲ್ಲಿ ಬೇಡ.
ಸೆಂಟ್ರಿಗೆ ಇಡೀರಿ, ಬಿಡ್ಬೇಡ್ರಿ.
ಲೈವ್ ಅಲ್ಲ ಇದು.
ಸೆಂಟ್ರಿಗೆ ಸೆಂಟ್ರಿಗೆ ಎತ್ರಿ.
ಆಟೋ ರೆಡಿ ಐತೆ, ರೆಡಿ ಐತೆ. ಸ್ವಲ್ಪ ಮೆಲ್ಲಕ್ಕೆ ಹಚ್ಚರಿ.
ನಿಧಾನ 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 ನಿಧಾನ. ಆಟೋದಾಗ ಕೂತ್ಕೊಳ್ಳೋಣ ಹಂಗೆ. ಏನಾಗಲ್ಲ ಮತ್ತೆ ಬಾರ್ ಬಾರ್.
ಬಾರಮ್ಮ, ಬಾರಮ್ಮ, ಕೂತ್ಕೋ ಬಾರಮ್ಮ.
ಅಲ್ಲ, ಏನ್ ಬೇರೆ ಆಟೋದಾಗ ಕರ್ಕೊಂಬಂದ್ರ?
ಇಲ್ಲ,
ಹತ್ತಿಗಳ ಹತ್ತಮ್ಮ ಹತ್ತಮ್ಮ. ಬರ್ತೀಯ ಅಣ್ಣ? ಬಾ. ಬಾರ ಶಂಕರ, ಗಾಡಿ ತಗೊಂಡು.
ನಮಸ್ತೆ. ನೋಡಿ, ನಾನು ಇವತ್ತು ಸ್ವಲ್ಪ ಲೇಟಾಗಿ ಬಂದೆ. ಆ, ಎಲ್ಲ ಹೊರಗಡೆ ಹೋಗಿದ್ದೆ. ಆದರೂ ನಾನು ಬರೋದ ಒಳಗೆ ನಮ್ಮ ಸೆಕ್ಯೂರಿಟಿ, ನಮ್ಮ ಹೋಮ್ ಗಾರ್ಡ್ಸ್ಗಳು ಎಲ್ಲರೂ ಆ ಅವರು ತುಂಬ ಕುಸ್ತು ಬಿದ್ದಾರೆ ಅಂತೇಳಿ ಸುಮಾರು ದೂರದಿಂದ ಅವ್ರನ್ನ ಹೊತ್ಕೊಂಬಂದು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸೇವ್ ಮಾಡಿ ಊಟ ಕೂಡ ಮಾಡದೆ ಬಂದು ನಿಂತಾರೆ ನೋಡಿ. ನಮ್ಮ ಸೆಕ್ಯೂರಿಟಿ, ನಮ್ಮ ಚಿತ್ರದುರ್ಗ ಎಸ್ ಐ ಎಸ್ನವರು ಮತ್ತು ನಮ್ಮ ಗುರು, ನಮ್ಮ ಸುನೀಲ್, ಬಸವರಾಜ್, ವಿಠಲ ಎಲ್ಲರೂ ಅದಾರೆ. ಎಲ್ಲರೂ ಅವರು ಇದು ಮತ್ತು ಹೋಮ್ ಗಾರ್ಡ್ಸ್ಗಳು ತುಂಬ ಸೇವೆ ಮಾಡ್ತಾರೆ. ನಮ್ಮ ಊರಲ್ಲಿ ಚಿತ್ರದುರ್ಗದಲ್ಲಿ ಯಾರಿಗೂ ಏನೂ ತೊಂದರೆ ಆಗದೆ ತುಂಬ ಸೇಫ್ಟಿಯಾಗಿ ಇದು ಮಾಡ್ತೀವಿ. ಆ, ನಮ್ಮ ಹೋಮ್ ಗಾರ್ಡ್ಸ್ಗಳು ತುಂಬ ಕಷ್ಟಪಟ್ಟರು. ಯಾವುದೇ ಎದುರು ನಿಮ್ಗೇನು ತೊಂದರೆ ಇಲ್ಲ. ಎಲ್ಲಿದ್ದರೂ ನಿಮ್ಗೆ ಏನಾದ್ರು ಮಿಸ್ ಆದರೂ ನಾವು ಎತ್ಕೊಂಬರ್ತೀವಿ, ನಿಮ್ಮನ್ನ ಸೇವ್ ಮಾಡ್ತೀವಿ. ನಿಮ್ಮ ಜೀವಕ್ಕೆ ಏನೂ ತೊಂದರೆ ಆಗಲ್ಲ. ಈಗ ನಮ್ಮ ಕೋಟೆ ಎಲ್ಲ ನೋಡಿ, ಗ್ರೀನರಿ ಎಷ್ಟು ಸುಂದರವಾಗಿದೆ ಫುಲ್ಲು. ಎಲ್ಲ ಟೂರಿಸ್ಟ್ ಎಲ್ಲ ಬಂದು ನೋಡಿ. ನಾನು ಸಿಗ್ತೀನಿ ಶನಿವಾರ ಭಾನುವಾರ ಅಂದಾಗ ಎಲ್ಲರೂ ಖುಷಿಯಾಗಿ ಬನ್ನಿ. ಬಟ್ ಏನೇ ಇದ್ದರೂ ಪೇಪರ್ ಗೀಪರ್ನ ಡಸ್ಟ್ಬಿನ್ಗೆ ಹಾಕಿ, ಎಲ್ಲಿ ಬೇಕಲ್ಲಿ ಎಲ್ಲಡಿಕೆ ಹಾಕೊಂಡು ಒಗಿದು ಅವಮಾನ ಮಾಡಬಾರ್ದು. ನಮ್ಮ ಕೋಟೆ ನಾವು ಕಾಪಾಡ್ಕೊಳ್ಳುವ. ನಮ್ಮ ಒಬ್ಬರ ಜೀವನ ಕಾಪಾಡಿ ಬಂದು ನಿಂತಿರೋಂಥ ನಮ್ಮ ಸೆಕ್ಯೂರಿಟಿ ಎಸ್ ಐ ಎಸ್ ಕಂಪ್ನಿಯವರಿಗೆ ಒಂದು ಸಲ್ಯೂಟ್ ನನ್ನ ಕಡೆಯಿಂದ. ಆ, ಹಂಗೆ ನಮ್ಮ ಗ ಇವನು ಗುರು, ಇವನದೇ ಯೂಟ್ಯೂಬ್ ಇದು. ಹಂಗಾಗಿ ದಯವಿಟ್ಟು Namma Parampare ಅಂತ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಸ್ವಲ್ಪ ಜನಕ್ಕೆ ಶೇರ್ ಮಾಡಿ. ಹಾಗೆ ಸ್ವಲ್ಪ ಬೆಳೀಲಿ. ನಮ್ಮ ಇಂಡಿಯಾದಲ್ಲಿ ನೋಡಿದ್ರಲ್ವ, ನೂರು ಗ್ರಾಮ್ಗೋಸ್ಕರ ಮೆಡಲೇ ಹೋಗ್ಬಿಡ್ತು. ಅದೆಲ್ಲ ನಮ್ಮ ಇಂಡಿಯಾದಲ್ಲಿ ಸ್ಪೋರ್ಟ್ಸ್ಗೆ ಲವರ್ಸಿಗೆ ಸಪೋರ್ಟ್ ಸ್ಪೋರ್ಟ್ಸ್ ಮ್ಯಾನಿಗೆ ಸಿಗ್ತಿಲ್ಲ. ಆದರೆ ಒಬ್ಬ ಜೀವ ಕಾಪಾಡಿರೋಂಥವ್ರು ನಮ್ಮ ಎಸ್ ಐ ಎಸ್ನವ್ರಿಗೆ ಎಲ್ಲರೂ ಒಂದು ಸಲ್ಯೂಟ್ ಮಾಡಿ, ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ನ. ಎಲ್ಲರಿಗೂ ಖುಷಿಯಾಗಲಿ. ಬನ್ನಿ, ನಾನು ಸಿಗ್ತೀನಿ. ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಹಿಂದ್.